ಕನ್ನಡದಲ್ಲಿ ಗಾದೆ ಇರೋದು ಹುಟ್ಟ ಹುಟ್ಟ ಅಂಟ ಮಂದರು ಬೆಳೀತಾ ಬೆಳೀತಾ ದಾಯಾದಿಗಳು ಅಂತ ಒಂದು ತಾಯಿನಲ್ಲಿ ಹುಟ್ಟಂತ ಒಂದು ನಾಲ್ಕು ಜನ ಮಕ್ಕಳನ್ನೇ ಒಂದು ಮೆಂಟಾಲಿಟಿ ಇರಲ್ಲ ಅದೇ ತಂದೆ ಅದೇ ತಾಯಿ ಅದೇ ಡಿ ಎನ್ ಎ ನಿಮಗ್ ರೋಷ ಇದ್ರೆ ಅವನ್ಗೂ ಅಷ್ಟೇ ರೋಷ ಇರುತ್ತೆ ಮೋರ್ಸೋ ಎನ್ ದಿ ವೈ ಕ್ರೋಮೋಸೋಮ್ ಹ್ಯಾಸ್ ಪ್ರಿವೇಲ್ಡ್ ಓವರ್ ದಿ ಎಕ್ಸ್ ನಮ್ಮ ಅಪ್ಪ ನನಗೆ ಏನು ಬಿಟ್ಟಿಲ್ಲ ಬಿ ಆಯ್ತಪ್ಪ ನಿಮ್ಮನ್ ಬಿಟ್ಟಿದಾರಲ್ಲ ಅಷ್ಟೇ ಸಾಕು ಅದ್ರಿಂದ ಸಂತೋಷವಾಗಿದ್ದೀನಿ ಭಗವಾನ್ ಅವರೇ ನೀವು ಈ ಮಾತು ಹೇಳ್ಬಾರ್ದು ಜಾಯಮಾನ ಭವತಿ ತ್ರೈ ಋಣ ಅಂತ ವೇದವಾಕ್ಯ ಅದು ಈ ಭೂಮಿಗೆ ಬರ್ತಾ ಇದ್ದಂಗೆನೆ ಒಬ್ಬ ವ್ಯಕ್ತಿ ಹುಟ್ಟಾ ಇದ್ದಾಗೇನೆ ಮೂರು ಋಣಗಳನ್ನ ತೆಗೆದುಕೊಂಡು ಹುಟ್ಟಾನೆ ಒಂದು ದೈವ ಋಣ ಎರಡು ಋಣ ಮೂರು ಪಿತೃಋಣ ಅಂತ ಅದನ್ನ ನಾಲ್ಕನೇದೊಂದು ಮಾಡಿಬಿಟ್ಟಿದ್ದೀನಿ ನಾನು ಎಲ್ಲ ಓಪನ್ ಪ್ಲಾಟ್ಫಾರ್ಮ್ಸ್ ನಲ್ಲೇ ಹೇಳ್ಬಿಟ್ಟಿದ್ದೀನಿ ಅದು ರಾಷ್ಟ್ರ ಋಣ ಅಂತ ಇದೇ ದೇಶದಲ್ಲಿ ಯಾಕೆ ಹುಟ್ಟಿದ್ರಿ ಇದೇ ಸ್ಥಳದಲ್ಲಿ ಯಾಕೆ ಹುಟ್ಟಿದ್ರಿ ಅನ್ನೋದನ್ನ ತೋರಿಸೋದಕ್ಕೆ ಒಂದು ರಾಷ್ಟ್ರ ಋಣ ನಾಲ್ಕನೇ ಋಣ ಅಂದ್ರು ಅದನ್ನ ಓಲ್ಡ್ ಹಿಂದೂ ಕೋಡ್ ಅಲ್ಲಿರುವಾಗ ಹಿರಿಯರು ಮಾಡಿದ್ರು ಡಾಕ್ಟರ್ ಆಫ್ ವಯಸ್ ಆಬ್ಲಿಗೇಷನ್ ಅಂತ ಋಣನ ನಿಮ್ಗೆ ಸುಖಾದ್ಯವಾದ ಮಟ್ಟಿಗೆ ದೇವಸ್ಥಾನಗಳಲ್ಲೆಲ್ಲ ಹೋಗಿ ಪುಣ್ಯಕಾರಗಳಲ್ಲಿ ಭಾಗವಹಿಸ್ಬೇಕು ಇಡೀ ದೇವಸ್ಥಾನಕ್ಕೆ ನಿಮ್ಮೂರಿನಲ್ಲಿ ಸುಣ್ಣ ಹೊಡೆಯೋದಕ್ಕೆ ಒಂದು ಸಾವಿರ ರೂಪಾಯಿ ಬೇಕಾಯ್ತು ಅಂತಾನೆ ನಿಮ್ಮನೆಯಿಂದನೂ ಹತ್ತು ರೂಪಾಯಿ ಕೊಡಬೇಕು ರಥೋತ್ಸವ ಇತ್ಯಾದಿಗಳಲ್ಲಿ ಪಾಲ್ಗೊಳ್ಬೇಕು ದೇವ್ರು ನಮ್ಮನ್ನು ಅಷ್ಟು ಕೊಡಲಿಲ್ಲ ಶಕ್ತಿ ಕೊಡಲಿಲ್ಲ ನನಗೆ ಹತ್ತು ರೂಪಾಯಿ ಕೂಡ ಕಾಂಟ್ರಿಬ್ಯೂಟ್ ಮಾಡೋಷ್ಟು ಶಕ್ತಿ ಕೊಟ್ಟಿಲ್ಲ ಇಟ್ಕೊಳ್ಳಿ ಇಂಥ ಒಂದು ಬಾಡಿ ಕೊಟ್ಟಿದ್ದನಲ್ಲ ಹೋಗಿ ಕಸ ಗುಡಿಸಿ ಇನ್ಯಾರೋ ಕೊಟ್ಟಿದ್ದ ಸುಣ್ಣನ ಕೊಚ್ಚಮಟ್ಟೆ ತಗೊಂಡ್ ಬಳಿರಿ ಅದಾಗ್ಬೋದಲ್ಲ ಅಲ್ಲಿ ಹಾಕಿರ್ತಕ್ಕಂಥ ದೇವಸ್ಥಾನದಲ್ಲಿ ಬಿಡದಿರ್ತಕ್ಕಂಥ ಕಚಡ ಪಚಡ ತೆಗೆದರಾಯಿತು ಅದನ್ನೇ ಬಸವಣ್ಣವ್ರು ಬರೆದಿದ್ದು ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡಲಿ ಬಡವನಯ್ಯ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇವನ್ನ ಕಳಸವಯ್ಯ ಸ್ಥಾವರ ಕಳಿವುಂಟು ಜಂಗಮಕ್ಕಳಿವಿಲ್ಲ ಎಷ್ಟೆಷ್ಟೋ ಜನ ಕಟ್ಟೋಗಿರ್ತಕ್ಕಂಥದ್ದು ಒಳ್ಳೊಳ್ಳೆ ದೇವಸ್ಥಾನಗಳು ಭೂಕಂಪ ಆದ್ರೆ ಬಿದ್ದೋಗ್ಬಿಡುತ್ತೆ ಒಳ್ಳೆ ಥಾಟ್ಸು ಏನು ಆಗಲ್ವಲ್ಲ ಚಂಗಮಕ್ಕಳಿಗಿಲ್ಲ ಸೊ ಮಾಡಿ ಅದಾಯ್ತು ಋಣ ಹಂಗೆ ತೀರ್ಸಿದ್ದಾಯ್ತು ಋಷಿ ಋಣ ಋಷಿ ಋಣ ಅಂತಂದ್ರೆ ಋಷಿ ಅಂತಂದ್ರೆ ನಮ್ಗೆ ಚಂದಮಾಮದಲ್ಲೆಲ್ಲ ತೋರಿಸ್ಬಿಟ್ಟು ಗಡ್ಡ ಬಿಟ್ಟಿರ್ಬೇಕು ಕಮಾಂಡ್ಲಾಕೊಂಡಿರ್ಬೇಕು ಒಂದು ದಂಡ ಇಡ್ಕೊಂಡಿರ್ಬೇಕು ಅಂತ ತೋರಿಸ್ಬಿಟ್ಟಿರ್ತಾರೆ ಹಳೆ ಮರದ ಕೆಗಡೆ ಕೂತ್ಬೇಕು ಅಂತ ಋಷಿ ಅಂದ್ರೆ ಅದಲ್ಲ ಯಾರ್ಯಾರು ಮಾನವ ಕುಲಕ್ಕೆ ಸಹಾಯ ಮಾಡಿದಾರೋ ಪ್ರತಿಫಲಾಪೇಕ್ಷೆ ಇಲ್ಲದೆ ಇಫ್ ಯು ಟೇಕ್ ಇಟ್ ಇನ್ ದಿ ಪ್ರೆಸೆಂಟ್ ಡೇ ಸರ್ಕಮ್ಸ್ಟಾನ್ಸಸ್ ಅಬ್ದುಲ್ ಕಲಾಂ ಡಿಡ್ ನಾಟ್ ಹ್ಯಾವ್ ಎನಿಥಿಂಗ್ ಹಿಸ್ ಮಂತ್ಲಿ ಸ್ಯಾಲ್ರಿ ವಾಸ್ ಆಲ್ಸೋ ಡೆಡಿಕೇಟೆಡ್ ಟು ದಿ ಪೀಪಲ್ ಅದನ್ನ ತಗೊಂಡೋಗಿ ರಾಷ್ಟ್ರಪತಿಗೆ ಬಂದಿದ್ದಕ್ಕೆ ರಾಷ್ಟ್ರ ರಾಷ್ಟ್ರಪತಿ ಭವನದಲ್ಲೇ ತಮಗೆ ಕೊಟ್ಟಿದ್ದಂಥ ಎಲ್ಲ ಹುಡುಗರನ್ನು ಇಟ್ಟು ಹೋದಂಥದ್ದು ಅವ್ರು ಇನ್ನೋರು ಇನ್ನೊಬ್ರು ಇದ್ರು ಇನ್ನೋರ್ ಕೊಟ್ಟಿದ್ದನ್ನು ಲಾರಿ ಸಮೇತ ತಗೊಂಡೋಗ್ಬಿಟ್ರು ಇದು ಋಷಿಋಣ ಹಂಗೆ ಯಾರು ದೇ ನಮ್ಮ ಈ ಒಂದು ಅನುಕೂಲಕ್ಕೋಸ್ಕರ ಮಾಡಿದ್ದಾರೆ ಅಂತವ್ರನ್ನೆಲ್ಲ ಋಷಿಗಳು ಅಂತ ಆ ಋಷಿಗಳು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾನವದ ಕುಲಕ್ಕೆ ಒಳತಿಗಾಗಿ ಕಷ್ಟಪಟ್ಟಿದ್ದಾರೆ ಅವ್ರು ಯಾವುದೇ ರೀತಿಯಾದ ಇಂಟಲೆಕ್ಚುವಲ್ ಪ್ರಾಪರ್ಟಿ ಕೇಳಿಲ್ಲ ರೈಟ್ನ ಅವ್ರ ಅಬ್ಬಬ್ಬ ಅಂತ ಕೇಳಿದ್ದು ಅಂದ್ರೆ ಅವರೊಂದು ಅಂಕಿತ ಕೇಳ್ಕೊಂಡ್ರು ಕೂಡಲ ಸಂಗಮ ದೇವ ಅಂತ ಕೇಳ್ಕೊಂಡ್ರು ಚೆನ್ನ ಮಲ್ಲಿಕಾರ್ಜುನ ಅಂತ ಹಕ್ ಅವ್ರು ಕೇಳ್ಕೊಂಡ್ರು ಪುರಂದರ ವಿಠಲ ಅಂತ ಪುರಂದರ ದಾಸರು ಕೇಳ್ಕೊಂಡ್ರು ಆದಿಕೇಶವ ಅಂತ ಕನಕದಾಸರು ಕೇಳ್ಕೊಂಡ್ರು ಇಷ್ಟೇ ಅವ್ರು ಕೇಳ್ಕೊಂಡಿದ್ದು ಮಾತೆ ಮಹಾದೇವಿಯವರು ಅದನ್ನೇ ಬರೆದ್ಬಿಟ್ಟು ಒಂದ್ ಎರಡು ಪದ ಈಚೆ ಕಚೇರಿ ಹಾಕ್ಬಿಟ್ಟು ಬೇರೆ ಬರೆದ್ಬಿಟ್ರು ಆ ಕೇಸ್ ಹಾಕಿದ್ರು ನೋಡ್ರಿ ಅಕ್ಕ ಮಹಾದೇವಿದ್ ಚೇಂಜ್ ಮಾಡ್ಬಿಟ್ಟಿದ್ರೆ ಮಾತೆ ಮಹಾದೇವಿ ಅವರು ಬೇಡ ಅಷ್ಟೇ ಕೇಳ್ಕೊಂಡಿದ್ದು ನೋ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಅಲ್ಲಿ ಅದಕ್ಕೆ ಜೇಡ್ರ ದಾಸಿಮ್ಮಯ್ಯ ಬರೀತಾನೆ ಇಳೆ ನಿನ್ನ ದಾನ ಮಳೆ ನಿನ್ನ ದಾನ ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ ಅಂತ ಈಗ ಸಾಕು ಸ್ಟಾಪು ಸ್ಟಾಪು ಅಂತ ಇದ್ದಾರೆ ನೋಡಿದ್ರೆ ಇಲ್ವಾ ವಿಪರೀತ ಮಳೆ ಬಂದ್ಬಿಟ್ಟಿದ್ದೇನಾಯ್ತು ಅಂತ ಸೊ ಸಾಕು ಅಂತ ಹೇಳ್ತಾ ಇದ್ದಾರೆ ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ ನಿನ್ನ ದಾನವನು ಅನ್ಯರನ್ನ ಕುನ್ನಿಗಳ ನಾ ಬಿಡೆ ರಾಮನಾಥ ಅಂತ ಜೇಡ್ರ ದಾಸಿಮ್ಮಯ್ಯ ಬರೀತಾನೆ ಕೊಟ್ಟಂತ ಭೂಮಿ ಅವನ ದಾನ ಕೊಟ್ಟಂತ ಗಾಳಿ ಅವನ ದಾನ ಮಳೆ ಅವನ ದಾನ ದಟ್ಸ್ ವೈ ವಿ ನಾವಿಷ್ಟು ಪೃಥ್ವಿ ಪತಿಹಿ ಇಂದ ದಟ್ಸ್ ವೈ ವಿ ವೀಸೆ ದಿ ಗೌರ್ಮೆಂಟ್ ಈ ದಿ ಓನರ್ ಆಫ್ ದಿ ಎಂಟೈರ್ ಲ್ಯಾಂಡ್ ಅಂಡ್ ಆಲ್ ಅದರ್ಸ್ ಆರ್ ಓನ್ಲಿ ಲೈಸೆನ್ಸಿ ಗೌರ್ಮೆಂಟ್ ವಿಸಾ ಥರ್ಡ್ ಪಾರ್ಟಿ ಯು ಆರ್ ದಿ ಓನರ್ ಯಾಕೆಂದ್ರೆ ಭಗವಂತ ಕೊಟ್ಟಿದ್ದದು ನಾವು ಬರೋದಕ್ಕೆ ಮುಂಚಿತವಾಗಿ ಎಷ್ಟೋ ದಿನದ ಮುಂಚೆ ಅದನ್ನೆಲ್ಲ ರೆಡಿ ಮಾಡಿ ಫಲ ಬಡ್ತಕ್ಕಂಥ ವೃಕ್ಷಗಳನ್ನೆಲ್ಲ ಇಟ್ಟು ಯಾವತ್ತು ಮೊದಲನೇ ದಿನ ನೀವು ಭತ್ತ ಕಂಡಿದ್ದಾ ಹೇಳ್ಬೇಕಲ್ಲ ಯಾರು ಏನೋ ತನ್ಕೊಂಬರ್ಲಿಲ್ವಲ್ಲ ಯಾವ ಅಂಗಡಿನೂ ಇರ್ಲಿಲ್ವಲ್ಲ ಭತ್ತ ಬೆಳೆದ್ರು ಗೋಧಿ ಬೆಳೆದ್ರು ರಾಗಿ ಬೆಳೆದ್ರು ಅಲ್ಲಿ ಸೂಗೂರು ಅಂತಿದೆ ಕಲಬುರ್ಗಿ ಹತ್ರ ಅಲ್ಲಿ ಆ ಒಳಗಡೆಗೆ ಒಂದು ಹಿಲಕ್ ಸ್ಮಾಲ್ ಹಿಲಕ್ ಸೇ ಅಬೌಟ್ ತ್ರೀ ಹಂಡ್ರೆಡ್ ಫೀಟ್ ಇದೆ ಅಲ್ಲಿ ಯಾರು ಉತ್ತಲ್ಲ ಬಿತ್ತಲ್ಲ ಪ್ರತಿ ವರ್ಷ ಮೂರು ಬಣ್ಣದ ಅಕ್ಕಿ ಬೆಳೆಯುತ್ತೆ ಉತ್ತಲ್ಲ ಬಿತ್ತಲ್ಲ ಹೆಂಗ್ ಬೆಳೆಯುತ್ತೆ ಇದನ್ನ ಭಗವಂತ ನಮ್ಗೆ ನಾವು ಬರೋದಕ್ಕೆ ಮುಂಚಿತವಾಗಿ ಇಟ್ಟು ಹೋಗಿದ್ದ ಊಟ ಇಟ್ಟ ತಿಂಡಿ ಇಟ್ಟ ಫಲ ಬಿಡತಕ್ಕಂಥ ವೃಕ್ಷ ಇಟ್ಟ ನಾವೇನ್ ಮಾಡ್ತಾ ಇದ್ದೀವಿ ಹೊಡೆದಾಗ್ತಾ ಇದೀವಿ ಸೊ ಆ ಋಣ ತೀರ್ಸ್ಲಿಲ್ಲ ಋಷಿ ಋಣನ ಸೊ ಋಣ ಋಷಿ ಋಣ ಇನ್ ಪಿತೃಋಣ ಬ್ರಿಟಿಷ್ರೇ ಇದನ್ನ ಒಪ್ಕೊಂಡ್ಬಿಟ್ಟು ಮಾಲಯ ಅಮಾವಾಸ್ಯನ ಪ್ರೀ ಇಂಡಿಪೆಂಡೆನ್ಸ್ ಹಾಲಿಡೇ ಅಂತ ಮಾಡಿಟ್ಟು ಹೋದ್ರು ಪ್ರೀ ಇಂಡಿಪೆಂಡೆನ್ಸ್ ಹಾಲಿಡೇ ಅದು ಮಾಲಯ ಅಮಾವಾಸ್ಯೆ ಎಲ್ಲ ಜನರು ಪಿತೃಗಳಿಗೋಸ್ಕರ ಒಂದಿನ ಮಾಡ್ತಕ್ಕಂಥದ್ದು ಮಾಲಯ ಅಮಾವಾಸ್ಯೆ ಮುಸಲ್ಮಾನರಲ್ಲಿ ಇದೆ ಕ್ರಿಶ್ಚಿಯನ್ರಲ್ಲಿ ಇದೆ ಲಾಸ್ಟ್ ಡೇ ಆಫ್ ಸಪರ್ ಅಂತ ಇಲ್ಲಿ ನಲ್ವತ್ತೊಂದನೇ ದಿವಸದಲ್ಲಿ ಅವ್ರಿಗೆ ಊಟ ಹಾಕ್ತಾರೆ ಎಲ್ಲರಲ್ಲೂ ಇದೆ ಅಲ್ಲ ಅದು ಯಾಕೆ ಹಾಕ್ಬೇಕದ್ನ ಋಣ ಇನ್ ಲಾಸ್ಟ್ ರಾಷ್ಟ್ರ ಋಣದ ಬಗ್ಗೆ ಇನ್ನೊಂದಿನ ಎಲ್ಲರೂ ಬೇರೆ ಕಡೆ ಲೆಕ್ಚರ್ ಕೊಡ್ತೀನಿ ನಾಳೆ ಸೈಂಟ್ ಮಾರ್ಕಸ್ ಹಾಸ್ಪಿಟಲ್ ನಲ್ಲಿ ಕರೆದಿದ್ದಾರೆ ಹೋಗಿ ಲೆಕ್ಚರ್ ಕೊಡ್ತೀನಿ ಸ್ವಾತಂತ್ರ್ಯೋತ್ಸವಕ್ಕೆ ಬೇಕಾದಷ್ಟು ಕಡೆ ಹೇಳಿದ್ದೀನಿ ಯೂನಿವರ್ಸಿಟಿನಲ್ಲಿ ಹೋಗಿ ಹೇಳಿದ್ದೀನಿ ಆ ಭಕ್ತಿ ರಾಷ್ಟ್ರಭಕ್ತಿ ರಾಷ್ಟ್ರ ಋಣ ರಾಷ್ಟ್ರ ಪ್ರೇಮ ರಾಷ್ಟ್ರದ ಎಲ್ಲ ಲಾಂಛನಗಳನ್ನ ಗೌರವಿಸ್ತಕ್ಕಂಥದ್ದು ಆರ್ಟಿಕಲ್ ಟ್ವೆಂಟಿ ಒನ್ ಏನೇ ಹೇಳಲಿ ಜಜ್ಮೆಂಟ್ ಏನೇ ಇರಲಿ ಅದು ನಿಮ್ಮ ಕರ್ತವ್ಯ ಅದನ್ನು ಕರ್ತವ್ಯ ಮಾಡೋದಕ್ಕೆ ಋಣ ತೀರಿಸೋದಕ್ಕೆ ಯಾವ ಜಜ್ಮೆಂಟು ಬೇಕಾಗಿಲ್ಲ ಸೊ ನಿಮ್ಮ ಏನು ಬಿಟ್ಟಿಲ್ಲ ಅಂದರೆ ನಿಮ್ಮನ್ನು ಬಿಟ್ಟಿದ್ದಾರೆ ನಿಮ್ಮನ್ನು ಬಿಟ್ಟಿರೋದೇನೇ ಒಂದು ಸುಕೃತ ಹೋಗಿ ನೋಡ್ಕೊಂಬನ್ನಿ ಐ ಎರಡೆರಡು ಕಿಲೋಮೀಟ್ರಿಗೆ ಒಂದೊಂದು ಐ ವಿ ಎಫ್ ಸೆಂಟ್ರಿದೆ ಎರಡೆರಡು ಕಿಲೋಮೀಟ್ರಿಗೆ ನನಗೆ ನೆನಪಿರೋ ಪ್ರಕಾರ ಶೇಷಾದ್ರಿಪುರದಲ್ಲಿ ದೇಸಾಯಿ ನರ್ಸಿಂಗ್ ಹೋಮ್ ಬಿಟ್ಟರೆ ಬೆಂಗಳೂರಿನಲ್ಲಿ ಯಾವ ಐ ವಿ ಎಫ್ ಸೆಂಟ್ರೂ ಇರಲಿಲ್ಲ ಎಲ್ಲ ಸರಿಯಾಗಿರ್ತಾರೆ ಯಾಕೆ ಮಕ್ಕಳಾಗೋದಿಲ್ಲ ಬಯಾಲಜಿಕಲಿ ಬೋತ್ ಆರ್ ಫಿಟ್ ಫಿಟ್ ಅಂಡ್ ಫೈನ್ ಪಿತೃಋಣ ಎಷ್ಟು ಇಂಪಾರ್ಟೆಂಟ್ ಆಯಿತೋ ಇಲ್ವೋ ಈಗ ಮತ್ತೆ ಅಂತ ಚೆನ್ನಾಗಿ ಎಲ್ಲಾ ಚೆನ್ನಾಗಿರ್ತಕ್ಕಂಥ ಸದೃಢವಾಗಿರ್ತಕ್ಕಂಥ ನಿಮ್ಮನ್ನ ಬಿಟ್ಟೋಗಿದ್ದಾರೆ ಅಂದ್ರೆ ನಮ್ಮಪ್ಪ ಏನು ಬಿಟ್ಟು ಹೋಗ್ಲಿಲ್ಲ ಅನ್ನೋದು ಬೇಡ ಏನೂ ಬಿಟ್ಟು ಹೋಗದೆ ಅಲ್ಲ ಏನೂ ಬಿಟ್ಟು ಇದ್ದಾಗ್ಲೂ ಕೂಡ ಅವರು ಏನಾದ್ರು ಸಾಲಾಗಿಲ್ಲ ಬಿಟ್ಟಿದ್ರೆ ಅದನ್ನ ನಾನು ತೀರಿಸಬೇಕು ಅಂತ ಪೌತ್ರ ಇಂತ ಪದ ಡಾಕ್ಟ್ರಿನ್ ಆಫ್ ಪಯಸ್ ಅಬ್ಲಿಗೇಷನ್ ಅಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂತ ಒಂದು ಜಜ್ಮೆಂಟ್ ಇದೆ ಶ್ರೀಧರ ವರ್ಸಸ್ ಮಹಿಧರ ಅಂತ ಮೂರನೇ ಶತಮಾನದ್ದು ನಮ್ಮ ಲೈಬ್ರರಿಲ್ ಇದೆ ಅಮ್ಮ ತರಿಸಿಟ್ಟಿದ್ರ ಪುಸ್ತಕನನ್ನ ನೋಡ್ಕೊಳ್ಳಿ ಆಮೇಲೆ ಕೊಡ್ತೀನಿ ಮೂರನೇ ಶತಮಾನದ ಕೇಸು ಇದು ಶ್ರೀಧರ ವರ್ಸಸ್ ಮಹೀಧರ ಅಂತ ಕೇಸು ಆ ಶ್ರೀಧರ ಅಂತಕ್ಕಂಥ ಪ್ಲೇಂಟಿಫು ಮಹಿಧರ ಒಂದು ಡಿಫೆಂಡೆಂಟ್ ಮಹೀದರ ಅನ್ನೋನು ನಾಲ್ಕನೇ ತಲೆ ಶ್ರೀಧರಂಗೆ ಮರಿ ಮಗ ಆಗ್ಬಿಡ್ತಾನೋ ಅವರ ಅಪ್ಪ ಅವರ ಅಪ್ಪ ಅವರಪ್ಪ ತೀರ್ಕೊಂಡು ಹೋಗ್ಬಿಡ್ತಾರೆ ಈ ಮೊನ್ನೆ ಕೋವಿಡ್ ಬಂದಾಗೆ ಅಂತ ಇಟ್ಕೊಳ್ಳಿ ಇದು ಪಾಟ್ಲಿ ಪುತ್ರದಲ್ಲಿ ನಡೆದಂತ ಕೇಸು ಈಗಿನ ಪಾಟ್ನಾ ಆಯ್ತಲ್ಲ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಶ್ರೀಧರ ಅನ್ನೋನು ಮಹೀಧರ ಅವ್ರ ಮುತ್ತಾತನಿಗೆ ಹತ್ತು ಸಾವಿರ ರೂಪಾಯಿ ಇವಾಗಿನ ರೂಪಾಯಿ ಆಗ ಡ್ರಮ್ ಅಮ್ ಅಂತ ಆಗ ಕರೆನ್ಸಿ ವ್ಯಾಲ್ಯೂ ಇದ್ದು ಡ್ರಮ್ ಅಂತ ಹತ್ತು ಸಾವಿರ ಡ್ರಮ್ ಡೆಪಾಸಿಟ್ ಇಡ್ತಾನೆ ಎಷ್ಟು ಟೂ ಪರ್ಸೆಂಟ್ ಇಂಟ್ರೆಸ್ಟ್ ಪರ್ ಮಂತ್ ಅಂತ ಸೊ ಈಗ ತ್ರೀ ಪರ್ಸೆಂಟ್ ಆಗಿರೋದ್ರಲ್ಲಿ ಏನ್ ತೊಂದರೆ ಇಲ್ಲ ಅವತ್ತೆ ಟೂ ಪರ್ಸೆಂಟ್ ಪರ್ ಮಂತ್ ಟೂ ಹಂಡ್ರೆಡ್ ರುಪೀಸ್ ವಾಪಸ್ ತಿಂಗಳಿಗೆ ಇಂಟ್ರೆಸ್ಟ್ ಕೊಡಬೇಕು ಅಂತ ಟೆನ್ ತೌಸಂಡ್ ಡ್ರಮಮ್ಗೆ ಟೂ ಹಂಡ್ರೆಡ್ ಡ್ರಮ್ಮಮ್ ಕೊಡ್ತಿರ್ತಾನೆ ಇದು ನಾಟ್ ಡಿಸ್ಪ್ಯೂಟ್ ಆ ಥರ ಅವನು ಎರಡು ತಿಂಗಳು ಇಂಟ್ರೆಸ್ಟ್ನು ಕೊಟ್ಟಿರ್ತಾನೆ ಈ ಕೋವಿಡ್ ಬಂದಂಗೆ ಒಂದು ಅವಾಗ ಒಂದು ಭೀಕರವಾಗಿರ್ತಕ್ಕಂಥ ಒಂದು ರೋಗ ಬರುತ್ತೆ ಅವರ ಯಾರು ಇಸ್ಕೊಂಡಿರ್ತಾನೆ ಮಹೀದರನ ಮುತ್ತಾತ ತಾತ ಮತ್ತು ತಂದೆ ಇವ್ರು ಮೂರು ಜನ ತೀರ್ಕೊಂಡು ಹೋಗ್ಬಿಡ್ತಾರೆ ಸೊ ಈಗ ಮಹೀದರ ದುಡ್ಡಿಟ್ಕೊಂಡಿದ್ದಾನೆ ಶ್ರೀಧರ ಅವನ ಮೇಲೆ ಕ್ಲೈಮ್ ಮಾಡ್ತಾನೆ ಕೊಡಿ ಅಂತ ಅವನು ಕೊಡೋದಿಲ್ಲ ಅಂತ ಹೇಳ್ತಾನೆ ಅವ್ನ ಮೊದ್ಲು ಕೊಟ್ಬಿಡಕ್ ತಯಾರಾಗಿರ್ತಾನೆ ಎ ಸೀನಿಯರ್ ಕೌನ್ಸಿಲ್ ಯು ಸಿ ಐ ಆಮ್ ನಾಟ್ ಜೋಕಿಂಗ್ ಇಟ್ಸ್ ಆಲ್ ದೇರ್ ಇನ್ ದಿ ಕೇಸ್ ಆಯ್ತಲ್ಲ ಆ ವ್ಯಕ್ತಿನ ಇಟ್ಕೋತಾನೆ ಆ ವ್ಯಕ್ತಿ ಹೆಸರು ಹಾಕ್ತಾರೆ ಸೀನಿಯರ್ ಕೌನ್ಸಿಲ್ ಸ್ಮಾರ್ಥ ಧುರಂಧರ ಅಂತ ಅವನ ಹೆಸರು ಸೀನಿಯರ್ ಕೌನ್ಸಿಲ್ ಹೆಸರಿದೆ ಹೆಸರೇ ಹಂಗಿದೆ ಸ್ಮಾರ್ಥ ಧುರಂಧರ ಅಂತ ಅವನ ಹೆಸರಿದೆ ಡೇ ರಿಸೀನಿಯರ್ ಕೌನ್ಸಿಲ್ ಹೆಸರು ಆ ಕೇಸಲ್ಲಿ ಆ ವ್ಯಕ್ತಿ ಏನು ಮಾಡ್ತಾನೆ ಲಾ ಎಲ್ಲ ಓದ್ಬಿಟ್ಟು ಪೌತ್ರಯಿ ಇಂತಿದೆ ನೀನು ಮರಿ ಮಗ ಮೊಮ್ಮಗ ಅಲ್ಲ ಅದರಿಂದ ಕೊಡಬೇಕಾಗಿಲ್ಲ ಅಂತ ಡಿಫೆನ್ಸ್ ಹಾಕೋಣ ನಡಿ ಇಂತಾನೆ ಹತ್ತು ಸಾವಿರ ಡ್ರಮ ಮುಳಿಯುತ್ತೆ ಅಂತ ಹೋಗ್ತಾನೆ ಅವನು ರಿಟರ್ನ್ ಸ್ಟೇಟ್ಮೆಂಟ್ ಹಾಕ್ತಾನೆ ಈಗ ಭಗವಾನೇ ಜಡ್ಜು ಏನು ಮಾಡಬೇಕು ಓದಿದ್ರು ಆಗ ರಾಜ ಜಡ್ಜು ಅವ್ರು ಓದಿದ್ರು ಓದಿದ್ರೆ ಪ್ಲೇನ್ ರೀಡಿಂಗು ಪೌತ್ರಹಿ ಅಂತಿದೆ ಮೊಮ್ಮಕ್ಕಳಿಗೆ ಸ್ಟಾಪು ಇವಾಗ ಇವನ್ ಮರಿ ಮಗ ಸ ಕ್ಲೀನ್ ಇಂಟರ್ಪ್ರಿಟೇಷನ್ ಸಾಕು ಹೋಯ್ತು ಸೂಟ್ ಬಿ ಡಿಸ್ಮಿಸ್ಡ್ ಅಂತ ರಾಜಂಗ್ ಅನ್ಸುತ್ತೆ ಎಲ್ಲ ಇವನ ಹತ್ತು ಸಾವಿರ ಕೂತ್ ಕೂತ್ ಕಡೆ ನುಂಗ್ಬಿಟ್ನಲ್ಲ ಏನ್ ಇವಾಗ ಅಂತ ಒಳಗಡೆಯಿಂದ ಶುರು ಆಗುತ್ತೆ ಇದು ನ್ಯಾಯ ಅಲ್ಲ ಏನಾದ್ರು ಮಾಡಬೇಕು ಅಂತ ಏನ್ ಮಾಡಿದ್ರು ರೆಫರ್ ಟು ಲಾರ್ಜರ್ ಬೆಂಚ್ ಫಾರ್ ಇಂಟರ್ಪ್ರಿಟೇಷನ್ ಯಾವ ಲಾರ್ಜರ್ ಬೆಂಚ್ ಅಂದ್ರೆ ಪಂಡಿತರಿಗೆ ಕಳಿಸ್ತಾರೆ ಆ ಕ್ವಶನ್ ಫ್ರೇಮ್ ಮಾಡಿ ವೆದರ್ ದಿ ಅಸೆಟ್ಸ್ ಇನ್ ದಿ ಹ್ಯಾಂಡ್ ಆಫ್ ಹ್ಯಾಂಡ್ಸ್ ಆಫ್ ಮೈದರ ಕುಡ್ ಬಿ ಟ್ರೀಟೆಡ್ ಆಸ್ ದಿ ಲಯಬಿಲಿಟಿ ದಟ್ ಶುಡ್ ಬಿ ಶುಡ್ ಪೇ ಇಟ್ ಟು ದಿ ಶ್ರೀಧರ ಅಂತ ಕ್ವೆಶ್ಚನ್ ಫ್ರೇಮ್ ಮಾಡಿ ಕಳಿಸ್ತಾನೆ ಇದೆಲ್ಲ ಮೂರನೇ ಶತಮಾನ ನಮಗೆ ನಿಮಗೆ ಎಲ್ಲ ಲಾ ಕಾಲೇಜಲ್ಲಿ ಹೇಳ್ಕೊಟ್ಟಿದ್ದು ಹದಿನೈದನೇ ಸೆಂಚುರಿ ಹದಿನಾರನೇ ಸೆಂಚುರಿನಲ್ಲಿ ಇಂಗ್ಲಿಷ್ರು ಕಂಡು ಹಿಡ್ಕೊಂಡ್ಬಿಟ್ರು ಕ್ವೀನ್ಸ್ ಬೆಂಚು ಕಿಂಗ್ಸ್ ಬೆಂಚು ಸಾಲಮನ್ ಅಂಡ್ ಸಾಲಮನ್ ಕೋ ಇವೆಲ್ಲ ಸುಳ್ಳು ಆಯ್ತಾ ರೇಲ್ ಅಂಡ್ ಫ್ಲೆಚರ್ ಬರೇ ಇಂತವೇನು ಇದೆ ಸುಡ್ಗಾಡ್ ಎಲ್ಲಾನು ಅದನ್ನೆಲ್ಲ ಮಾಡ್ಬಿಟ್ಟು ಅವ್ರೇನು ಹೇಳ್ಬಿಟ್ರು ಅಂದ್ರೆ ಅವರು ನಮ್ಮ ಮಹಾನ್ ಬುದ್ಧವಂತರು ನೀವು ಶತದಡ್ರು ನೀವು ಮೂರ್ಖರು ನಿಮ್ಗೇನು ಗೊತ್ತಿರ್ಲಿಲ್ಲ ಅಂತ ತಲೆಗೆ ತುಂಬಿಟ್ರು ನಾವು ಐದ್ ನಂಬರ್ ಬರುತ್ತೆ ಅಂತ ಅವೇ ಬರ್ದಿದ್ದೇ ಬರ್ದಿದ್ದು ನನ್ನ ಮಗನೂ ಈಗ ಅದೇ ಬರೀತಾ ಇದ್ದಾನೆ ಯಾಕೆ ಬಿಟ್ಟು ಬೇರೆ ಇಲ್ಲ ಸಿಲೆಬಸ್ ಅಲ್ಲಿ ಇದು ಮೂರನೇ ಶತಮಾನದ ಕೇಸ್ ನಾನು ಹೇಳ್ತಿರೋದು ಮೂರನೇ ಶತಮಾನದಲ್ಲಿ ಬಟ್ಟೆ ಹಾಕೊಳ್ಳಕ್ ಬರ್ತಿರ್ಲಿಲ್ಲ ರೀ ಬ್ರಿಟಿಷ್ ಅವ್ರಿಗೆ ಬೇರೆ ಇನ್ನೇನು ಬೇಡ ಬಟ್ಟೆ ಹಾಕೊಳ್ಳಕ್ಕೆ ಬರ್ತಿರ್ಲಿಲ್ಲ ಹಿಸ್ಟಾರಿಯನ್ ಬರೀತಾನೆ ಸಿವಿಲೈಸೇಷನ್ ಇರಲಿ ಬಟ್ಟೆ ಹಾಕೊಳಕ್ಕೆ ಬರ್ತಿರ್ಲಿಲ್ಲ ಅವ್ರಿಗೆ ಅಂತ ಇದು ಮೂರನೇ ಶತಮಾನದ ಕೇಸು ಅಲ್ಲಿ ಏನಾಗುತ್ತೆ ಇವರು ಅದನ್ನ ಪಂಡಿತರು ತೀರ್ಮಾನ ಮಾಡ್ತಾರೆ ಹೌದು ಟ್ರೂ ಇಂಟರ್ಪ್ರಿಟೇಷನ್ ಕೊಟ್ಟರೆ ಏನು ಲಿಟ್ರಲ್ ಇಂಪ್ರಿಟ್ ಇಂಟರ್ಪ್ರಿಟೇಷನ್ ಅಂತ ನೋಡಿ ಇವತ್ತು ನೀವು ಮ್ಯಾಕ್ಸ್ವೆಲ್ ಹೇಳ್ತಾನಲ್ಲ ಹಂಗೆ ಲಿಟ್ರಲ್ ಇಂಟರ್ಪ್ರಿಟೇಷನ್ ಕೊಟ್ರೆ ಇವ್ರು ಹೇಳ್ತಿರ್ತಕ್ಕಂಥದ್ದು ಪೌತ್ರಹಿ ಅನ್ನೋದಕ್ಕೆ ಮೊಮ್ಮಕ್ಕಳಿಗೆ ಮೊಮ್ಮಗಂಗೆ ಮೊಮ್ಮಕ್ಕಳು ಅವ್ರಿಗೆ ನಿಂತು ಹೋಗುತ್ತೆ ಆದ್ರೆ ಈ ಕೇಸಲ್ಲಿ ಮಹೀಧರ ಅವರ ಮುತ್ತಾತ ಇಸ್ಕೊಂಡಂತ ಹತ್ತು ಸಾವಿರ ರೂಪಾಯಿ ಈಗ ಇವನ್ ಕೈಯಲ್ಲಿದೆ ಸೊ ಆ ದುಡ್ಡಿಗೆ ಸಂಬಂಧಪಟ್ಟಂತ ಕರಾರ್ಗಳು ಏನಿರುತ್ತೆ ಅದು ಆಫ್ ಪಯಸ್ ಅಬ್ಲಿಕೇಶನ್ ಇಂದ ಹೊರಗಡೆ ಹೋಗುತ್ತೆ ಆಸ್ ಇಲ್ಲದೆ ಇದ್ದಾಗ ನಿನ್ನ ಆಸ್ತಿಯಿಂದ ತೀರ್ಸ್ಬೇಕಾದಂತ ಮೊಮ್ಮಗನ ಕರ್ತವ್ಯ ಆಸ್ತಿ ಆ ವ್ಯಕ್ತಿಯಲ್ಲಿ ಬಂದ್ಬಿಡ್ತು ಅಂತಂದ್ರೆ ಆಸ್ತಿ ಜೊತೆಗೆ ಋಣವೂ ಕೂಡ ಬರ್ತಾ ಹೋಗುತ್ತೆ ಲಯಬಿಲಿಟಿ ಪಾಸಸ್ ಆನ್ ವಿತ್ ದಿ ಪ್ರಾಪರ್ಟಿ ಅಂತ ಬರೆದ್ಬಿಟ್ಟು ಇಂಟರ್ಪ್ರಿಟೇಷನ್ ಮಾಡಿ ಈ ಕೇಸಲ್ಲಿ ಅವನ ಹತ್ರ ದುಡ್ಡಿದೆ ಆದ್ರಿಂದ ಅವನ ಜೊತೆಗೆ ಲಯಬಿಲಿಟಿನೂ ಇದೆ ದೇರ್ ಫೋರ್ ಸೂಟ್ ಟು ಬಿ ಡಿಕ್ರೀಡ್ ಅಂತ ಬರೆದ್ರು ಒಪಿನಿಯನ್ ತಗೊಂಡ್ರು ಲಾರ್ಜರ್ ಬೆಂಚ್ ರೆಫರೆನ್ಸ್ ಆನ್ಸರ್ ಆಯ್ತು वापस सिंगल जड बु सिंगल जज डिक्रीड दि सूट अल बर लयबिटी पाससाइन विदि प्रॉपर्टी दैसगेशन इज नॉट अबल टू द महिदरा बिकाजी एंजॉड दि बाय ऐफ्ट डूज मुता फाइन वेरी गुड ग्रेट ग्रैंडफादर फर अली निल्विंग टेकन ए फा प्ली ये which will ultimately affect the land order in the society sanad of smarta durandara was cancelled durandara aito <laughs> what more you want plaint written statement issues then reference to larger bench interpretation re answered reference answer then a suit is finally decided on merits ಲೈಕ್ ದಿಸ್ ಥರ್ಡ್ ಸೆಂಚುರಿ ರಾಮ ಜೋಯಿಸ್ ಅವ್ರ ಪುಸ್ತಕದಲ್ಲಿ ಇದೆ ಇಲ್ಲಿ ನಾವು ತರಿಸಿಟ್ಟಿರ್ತೀನಿ ಆ ಸತ್ತಿರ್ಬೇಕಾದ್ರೆ ಇನ್ನೊಂದ್ ಸರ್ತಿ ನೋಡ್ಕೋಬಹುದು ಒಂದ್ ಸರ್ತಿ ಆ ಕಡೆ ಕೂತಿದ್ದ ತರಿಸಿಟ್ಟಿದೆ ಈಗಲೂ ನೋಡ್ಕೋಬಹುದು ನಮ್ಮ ಲೈಬ್ರರಿ ಪುಸ್ತಕ ಇದೆ ರಾಮ ಜೋಯಿಸ್ ಅವ್ರದ್ದು ಬುಕ್ ಲೀಗಲ್ ಅಂಡ್ ಕಾನ್ಸ್ಟಿಟ್ಯೂಷನ್ ಹಿಸ್ಟ್ರಿ ಆ ಪುಸ್ತಕದಲ್ಲಿ ಇದು ರೆಫರ್ ಆಗಿದೆ ಮೂಲತಃ ಮೈನ್ಸ್ ಹಿಂದೋ ಲಾನ್ ಅಲ್ಲಿ ಇದೆ ಇಷ್ಟು ವಿವರವಾಗಿಲ್ಲ ರಾಮ ಜೋಯಿಸ್ ಅವರು ಅದನ್ನು ಕಷ್ಟಪಟ್ಟು ತರಿಸಿಟ್ಟಿದ್ದಾರೆ ಬಿಕಾಸ್ ಈ ಸ್ಲಾಡ್ಶಿಪ್ ಸಬ್ಸಿಕ್ವೆಂಟ್ಲಿ ವಾಂಟೆಡ್ ಟು ಬ್ರಿಂಗ್ ದಿಸ್ ಅಸ್ ಎ ಕೇಸ್ ಲಾ ಇಟ್ಸ್ ಎಲ್ಫ್ ಯಾಕೆಂದ್ರೆ ಈ ಸ್ಲಾಡ್ಶಿಪ್ ವಾಸಿ ಅ ಗವರ್ನರ್ ಧೈರಿಸಿ ಇನ್ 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 ಬಿಹಾರ್ ಆಮೇಲೆ ಏನೂ ಆಗಲಿಲ್ಲ ಅದು ನಾನು ಅವ್ರ ಹತ್ರ ಚರ್ಚೆ ಮಾಡಿದ್ದೆ ಅವಾಗೆಲ್ಲ ಸರ್ ಅದು ಓದಿದ್ದೀನಿ ನಾನು ಆ ಕೇಸು ಅಂತ ಹೇಳಿದೆ ಆ ಓದೋದಲ್ಲ ಆ ಕೇಸ್ನ ಟಿ ಸಿ ಸಲ್ಲಿ ಬರ್ದಿದ್ದೀನಿ ನಾನು ಎಲ್ ಎಲ್ ಎಮ್ ಟಿ ಸಿ ಸಲ್ಲಿ ರೆಫರ್ ಮಾಡಿ ಮೂರನೇ ಶತಮಾನದಲ್ಲಿ ಈ ರಾಷ್ಟ್ರದಲ್ಲಿ ಇಂಥದ್ದಿತ್ತು ಇವಾಗ ಎಲ್ಲಿಗೆ ಹೋಗಿ ತಲುಪಿದ್ದೀವಿ ಪ್ರನೋಟೇ ತಿದ್ದಿದೀವಿ ಸಿಗ್ನೇಚರೇ ನಂದಲ್ಲ ಸಾಹೇಬ್ರೇ ನಾನು ಏನು ಬೇಕಾದ್ರೆ ಬರಿಬೋದು ನಾನು ನಾನೇ ಅಲ್ಲ ಏನು ಬೇಕಾದ್ರೆ ಬರಿಬೋದು ಐ ಆಮ್ ಟೆಲಿಂಗ್ ಯು ಈಸ್ ಯಾರು ಕೂಡ ತಂದೆ ತಾಯಿ ನನ್ಗೇನು ಬಿಟ್ಟು ಹೋಗ್ಲಿಲ್ಲ ಅನ್ಬಾರ್ದು ನಮ್ಮನ್ ಬಿಟ್ಟು ಹೋಗಿದನಲ್ಲ ಅದೇ ಆಸ್ತಿ ಶಿವರಾಜ್ ಪಾಟೀಲ್ ಸಾಹೇಬ್ರು ಬರೀತಾರೆ ನೋಡಿ ಮಕ್ಕಳಿಗಾಗಿ ಯಾವುದೇ ಆಸ್ತಿಯನ್ನು ಬಿಡಬೇಡಿ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ ಸ್ಪಷ್ಟವಾಗಿ ಬರೆದ್ಬಿಟ್ಟಿದ್ದಾರೆ ಮುಂಜಾವಿಗೊಂದು ನುಡಿ ಕಿರಣ ಅಂತ ಒಂದೊಂದು ಪುಸ್ತಕ ಇದೆ ಆ ಪುಸ್ತಕದಲ್ಲಿ ಹೇಳಿದ್ದಾರೆ ಶಿವರಾಜ್ ಪಾಟೀಲ್ ಸಾಹೇಬ್ರು ಮಕ್ಕಳಿಗಾಗಿ ಯಾವುದೇ ಆಸ್ತಿಯನ್ನ ಬಿಡಬೇಡಿ ಬಿಟ್ರೆ ಹಿಂಗೆ ಇನ್ನೊಂದು ಆರ್ ಎಫ್ ಎ ಅದರ ಬದಲು ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಬಹಳ ಸುಂದರವಾಗಿರ್ತಕ್ಕಂಥ ನುಡಿಗಳು ಅವೆಲ್ಲ ಯಾಕೆ ಬರಬೇಕು ಅಂತಂದ್ರೆ ವಿ ಶುಡ್ ಅಂಡರ್ಸ್ಟ್ಯಾಂಡ್ ಸಿ ನಾವು ಮಕ್ಕಳಿಗೆ ಅವ್ರನ್ನ ಸ್ವಂತ ನಿಂತ್ಕೊಳ್ಳಕ್ ಸ್ವಂತ ಬೆಲಿನ ಮೇಲೆ ನಿಂತ್ಕೊಳ್ಳೋಕ್ ಕಾಲ್ನಲ್ಲಿ ಮಾಡ್ತಕ್ಕಂಥದ್ದು ಕೊಡಬೇಕು ನಾನು ಯಾವುದೋ ಒಂದು ವಿಲ್ ಬರೆಯುವಾಗ ಒಂದ್ರಲ್ಲಿ ಹೋದ ಆ ಸತಿ ಆರ್ ಎಫ್ ಎಲ್ ಕೂತ ಬರ್ದಿದ್ದೀನಿ ತಂದೆ ತಾಯಿಗಳ ದೃಷ್ಟಿಯಿಂದನೂ ಕೂಡ ದಿ ಕೋರ್ಟ್ ಶುಡ್ ಇನ್ ಟು ದಿ ಶೂಸ್ ಆಫ್ ದಿ ಎಕ್ಸಿಕ್ಯೂಟರ್ ಅಂಡ್ ಅಂಡರ್ಸ್ಟ್ಯಾಂಡ್ ದಿ ಬಿಕ್ವಿತ್ ಅಂತ ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿಗೆ ಇರುತ್ತೆ ದೊಡ್ಡವನು ಆಯ್ತು ಅವನು ಚೆನ್ನಾಗಿದ್ದಾನೆ ಅವನ ಡಿಸ್ಟಿಕ್ಟ್ ಜಡ್ಜ್ ಮಾಡಿದೆ ಫೈನ್ ಈ ಕೆನ್ ಡೂ ಇಟ್ ಆನ್ ಇಸ್ ಓನ್ ಎರಡನೇ ಅವನು ಚಾರ್ಟರ್ಡ್ ಅಕೌಂಟೆಂಟ್ ಆದ ಅವ್ನು ಚೆನ್ನಾಗಿದ್ದಾನೆ ಅವ್ನು ಮಾಡ್ಕೋತಾನೆ ಮೂರನೇ ಅವನು ಇಂಜಿನಿಯರ್ ಆದ ಒಳ್ಳೆ ಕಡೆ ಕೆಲಸ ಇದೆ ನಾಲ್ಕನೇ ಮಗನ್ಗೆ ಯಾಕೋ ವಿದ್ಯೆ ಹತ್ತಲಿಲ್ಲ ಪಾಪ ಅಷ್ಟೋ ಎಷ್ಟೋ ನೋಡ್ಕೊಂಡು ಹೋಗ್ತಾನೆ ನಮಗೆ ಕೊನೆ ಕಾಲಕ್ಕೆ ಏನಾರ ಅಷ್ಟೋ ಎಷ್ಟೋ ಸಹಾಯ ಮಾಡ್ತಾನೆ ಈ ಮೂರ್ ಜನ ಕರಿಯಕ್ಕಾಗಲ್ಲ ಅದರಿಂದ ಅವ್ನು ನಮ್ಮ ಜೊತೆಗಿದ್ಕೊಂಡು ಹೋಗಿದ್ದಾನೆ ಇಡೀ ಮನೆ ನಾನು ಬಿಟ್ಕೊಟ್ಟು ಹೋಗ್ತೀನಿ ಅಂತ ಅನ್ನೋದ್ರಲ್ಲಿ ತಪ್ಪೇನಿದೆ ಈ ಮೂರ್ ಜನ ಕನ್ನಿಸ್ಬೋದು ನಮ್ಮಪ್ಪ ನಮ್ಗೆ ಅನ್ಯಾಯ ಮಾಡ್ದ ಅಂತ ಅಪ್ಪ ಅಮ್ಮನ ದೃಷ್ಟಿಯಿಂದ ಯಾವ ಮಗುಗೆ ಸ್ವಲ್ಪ ಕಡಿಮೆ ಇರುತ್ತೋ ಅದಕ್ ವ್ಯವಸ್ಥೆ ಮಾಡೋಗಿರ್ತಾರ ಅವರು ಮುಂದೆ ಅದು ಬದುಕ್ಬೇಕಲ್ಲ ಇವ್ರದೇ ಪ್ರಾಜಿನಿ ತಾನೆ ಇವ್ರ ರಕ್ತ ಹಚ್ಕೊಂಡೆ ಉಟ್ರ ತಾನೆ ಅಣ್ಣ ಮಂದಿಗಳು ಅದನ್ನ ವಿಶಾಲ ಬುದ್ಧಿಯಿಂದ ನೋಡ್ಬಿಟ್ರೆ ಅವನ್ ಅನ್ಸುತ್ತೆ ಏನೋ ನನ್ನ ಅಪ್ಪ ಅಮ್ಮಂಗೆಲ್ಲ ಮಾಡಿದಿನಪ್ಪ ಅದಕ್ ನನ್ಗೊಂಚೂರು ಬಿಟ್ಟಿದ್ದಾರೆ ಕಷ್ಟ ಸುಖದ ಕಾಲಕ್ ನೋಡಿದ್ದೀನಿ ಅದಕ್ಕೊಂಚೂರು ಬಿಟ್ಟು ಏನೂ ಇಲ್ಲದೆ ಹೋದ್ರೂ ಮಾಡ್ಬೇಕಾದಂಥದ್ದು ಕರ್ತವ್ಯ ಯಾಕೆಂದ್ರೆ ಶ್ರವಣಕುಮಾರನ್ನ ಕಂಡಂತ ನಾಡಿದು ಭುಜದ ಮೇಲೆ ಒತ್ಕೊಂಡೋಗಿ ತೀರ್ಥ ಯಾತ್ರೆ ಮಾಡಿಸ್ ಈಗಲೂ ಮೈಸೂರು ನಾನು ಒಬ್ನ ಸ್ಕೂಟ್ರ್ ಮೇಲೆ ಅವ್ರ ತಾಯಿನ ಕರ್ಕೊಂಡು ಹೋಗಿರೋದು ಬರ್ತಾ ಇರುತ್ತೆ ಇಡೀ ಭಾರತನ ಸ್ಕೂಟರ್ ಮೇಲೆ ಸುತ್ತಿಸಿದಾನೆ ತಾಯಿನ ಬಜಾಜ್ ಸ್ಕೂಟರ್ ಮೇಲೆ ಸೊ ಆ ಡಿ ಎನ್ ಎಲ್ಲೂ ಹೋಗಕ್ಕೆ ಆಗಲ್ಲ ಈ ರಾಷ್ಟ್ರದ್ದು ಅದರಿಂದ ನೀವು ಅದೆಲ್ಲ ಏನು ಹೇಳಕ್ ಹೋಗ್ಬೇಡಿ ನಮ್ಮಪ್ಪ ನಂಗೆ ಏನು ಬಿಡಲಿಲ್ಲ ಅಂತ ನಾನು ಯಾವ ದೃಷ್ಟಿಯಿಂದ ಹೇಳಿದೆ ಅಂತ ಇಲ್ಲ ಇಲ್ಲ ನಾನು ಐ ಆಲ್ಸೋ ಟಿಕ್ ಇಟ್ ಇನ್ ದಿ ರೈಟ್ ಬಂದಾಗ ಏನಂತ ಬಿ ಎ ಬಿಲ್ ಬಿಟ್ಟರೆ ಏನು ಇಲ್ಲ ಅಂತಾರೆ ಯಾವ್ದು ಗಲಾಟೆ ಬರೋದಿಲ್ಲ ಅವರು ಮಾಡಿದಂತ ಪುಣ್ಯ ಇಲ್ಲದಿದ್ರೆ ನಾವು ಈ ಭೂಮಿಗೆ ಬರಕ್ ಆಗ್ತಿರ್ಲಿಲ್ಲ ಅದಕ್ಕೆ ನಾನು ದಿ ಎಕ್ಸಾಂಪಲ್ ಆಫ್ ಐ ವಿ ಎಫ್ ಆದ್ರಿಂದ ಇವೆಲ್ಲ ಕೂಡ ನಮ್ಗೆ ಕೊಟ್ಟಂತ ಪುಣ್ಯ ಅಲ್ಲಿ ನಾವು ಬೆಳಗ್ಗೆ ಹೇಳ್ತಕ್ಕಂಥ ಮಂತ್ರಗಳಲ್ಲಿ ಅದನ್ನೇ ಹೇಳೋದು ಮಾತೃದೇವೋ ಭವ ಪಿತೃದೇವೋ ಭವ ಆಚಾರ್ಯ ದೇವೋ ಭವ ಕೊನೆಗೆ ಅತಿಥಿ ದೇವೋ ಭವ ನಾಟ್ ಯಾವುದು ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಅತಿಥಿ ದೇವೋ ಭವ ಅಲ್ಲ ಅಲ್ಲ ಅದು ಸೋಫಾದಲ್ಲೇ ಇಷ್ಟುದ ಮಳೆ ಚುಚ್ಚಬಿಟ್ಟಿರುತ್ತೆ

No, no, these are all the little bit here and there I say only to see that.